ನಮಸ್ಕಾರ, Kannada One ಸ್ಪೆಷಲ್ಗೆ ಸ್ವಾಗತ. ನಾನು ಭಾಗ್ಯನಾರಾಯಣ ಬೊಗವರ್ಪು. ರಾಮ ಮಂದಿರದ ಯಾವುದೋ ಒಂದು ಕಾರ್ಯಕ್ರಮನ ಮಾಡಿ ಅದನ್ನು ಉದ್ಘಾಟನೆ ಅಂತ ಕರೆದು ಅರ್ಧಂಬರ್ಧ ಕಟ್ಟಿದ್ದಂತಹ ದೇವಸ್ಥಾನವನ್ನೇ ಒಂದಷ್ಟು ಪೂಜೆ, ಹವನ, ಹೋಮ ಮಾಡಿ ಅಲ್ಲೊಂದು ಮೂರ್ತಿಯನ್ನು ಕೂರಿಸಿ ರಾಮ ಮಂದಿರ ಉದ್ಘಾಟನೆ ಅನ್ನೋ ರೀತಿಯಲ್ಲಿ ಎಲ್ಲರನ್ನೂ ಕೂಡ ಭ್ರಮೆಯಲ್ಲಿ ತೇಲಿಸಿ BJP ತನ್ನ ಏನು ಉದ್ದೇಶ ಇತ್ತು ಅದನ್ನು ನೆರವೇರಿಸ್ಕೊಂಡಿದೆ. ಅದು ಅದರ ರಾಜಕೀಯ ತಂತ್ರದ ಭಾಗ. ಇದು ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದಲೂ ಕೂಡ BJP ರಾಮನ ವಿಚಾರದಲ್ಲಿ ಇದೇ ರೀತಿಯಾದಂತಹ ತಂತ್ರಗಾರಿಕೆಯನ್ನು ಬಳಸ್ಕೊಳ್ತಿದೆ. Congress ಪೆಚ್ಚಾಗಿ ಕೂರ್ತಿದೆ, ಅಥವಾ Congress ಒಳಗಿರುವಂತಹ ಒಂದಷ್ಟು ಅದೇ ಮನಸ್ಥಿತಿಯ ಜನ BJP ಗೆ ಪರೋಕ್ಷವಾಗಿ ಬೆಂಬಲವನ್ನು ನೀಡ್ತಾ BJP ಯ ಕೃತ್ಯಗಳಿಗೆ ಅನುಕೂಲವಾಗೋ ರೀತಿಯಲ್ಲಿ ನಡ್ಕೊಂಡು ಬರ್ತಿದ್ದಾರೆ. ಇದು ಇತಿಹಾಸ. ಇದು BJP ನಡವಳಿಕೆ, ನಾವೆಲ್ಲರೂ ಕೂಡ ನಿರೀಕ್ಷೆ ಮಾಡುವಂತಹ BJP ನಡವಳಿಕೆ. ಆದರೆ Congress ಇನ ನಡವಳಿಕೆ ಬಾಬರಿ ಮಸೀದಿಯ ವಿಚಾರವಾಗಿ, ಅದರಲ್ಲೂ ವಿಶೇಷವಾಗಿ ಶೇಕಡ ತೊಂಬತ್ತೆಂಟು ಪರ್ಸೆಂಟ್ ಮುಸ್ಲಿಮರು ಈ ಬಾರಿ ಕರ್ನಾಟಕದ ವಿಧಾನಸಭಾ ಚುನಾವಣೆಯಲ್ಲಿ Congress ಗೆ ಮತ ಕೊಟ್ಟರು. ಸಿದ್ದರಾಮಯ್ಯನವರ ಮೇಲೆ ನಂಬಿಕೆ ಇಟ್ಟರು, dk shivakumar ಅವರ ಮೇಲೆ ನಂಬಿಕೆ ಇಟ್ಟರು, ಇವರ ಮೇಲೆ ನಂಬಿಕೆ ಇಟ್ಟು, Congress ಪಕ್ಷದ ಮೇಲೆ ನಂಬಿಕೆ ಇಟ್ಟು Congress ಗೆ ಮತ ಕೊಟ್ಟರು. ಆದರೆ Congress ನವರು ಬಾಬರಿ ವಿಚಾರದಲ್ಲಿ ಒಂದು ರಾಮನ ಆವತ್ತಿನ ರಾಮ ಮಂದಿರದ ಆವತ್ತಿನ ಕಾರ್ಯಕ್ರಮದ ದಿನ ಬಾಯಿ ಮಾತಿನಲ್ಲಿಯೂ ಕೂಡ ಬಾಬರಿಯನ್ನ ಪ್ರಸ್ತಾಪ ಮಾಡಲಿಲ್ಲ. ಯಾರು ಕೂಡ ಬಾಬರಿ ಮಸೀದಿಯ ಬಗ್ಗೆ ಮಾತಾಡಲೇ ಇಲ್ಲ. ಬಾಬರಿಯನ್ನ ಕೆಡವಿದ್ದರ ಬಗ್ಗೆ ಸುಪ್ರೀಂ ಕೋರ್ಟ್ ಹೇಳಿದಂತಹ ಮಾತುಗಳಾಗಿರ್ಬೋದು, ಅಥವಾ ಬಾಬರಿಯನ್ನ ನಾವು ನಾರ್ಮಲ್ ಆಗಿ ನೋಡಿದಾಗ್ಲೂ ಕೂಡ ಬಾಬರಿ ಕೆಡವಿದ್ದು ತಪ್ಪು ಅನ್ನುವಂತಹ ಯಾವ ಒಂದು ಸಣ್ಣ ಪದವನ್ನು ಕೂಡ ಮಾಡಲಿಲ್ಲ. ಬದಲಾಗಿ ಅವರಿಗಿಂತ ನಾವು ದೊಡ್ಡ ರಾಮ ಭಕ್ತರು ಅನ್ನೋದನ್ನ ಬಿಂಬಿಸೋದಕ್ಕೆ ಸ್ವತಃ ಸಿದ್ದರಾಮಯ್ಯ ರಾಮನ ವಿಗ್ರಹವನ್ನ ಪೂಜೆ ಮಾಡುವಂತಹ, ಆಂಜನೇಯನ ಗುಡಿಯನ್ನ ಉದ್ಘಾಟನೆ ಮಾಡುವಂತಹ ಒಂದು ಕಾರ್ಯಕ್ರಮವನ್ನ ಇಟ್ಕೊಂಡು ಆ ಮೂಲಕ BJP ಗಿಂತಲೂ ಕೂಡ ನಾವು ದೊಡ್ಡ ರಾಮ ಭಕ್ತರು, ಊರಿಗೊಂದು ರಾಮ ಮಂದಿರ ಕಟ್ತೀವಿ, ನಾನು ನಮ್ಮೂರಲ್ಲೇ ರಾಮ ಮಂದಿರ ಕಟ್ಸಿದ್ದೀನಿ ಅಂತ ಸಿದ್ದರಾಮಯ್ಯನವರು ಹೇಳ್ಕೊಂಡು ಓಡಾಡಿದ್ರು. Congress ನವರು ಪ್ರತಿಯೊಬ್ಬರು ಕೂಡ ಅವತ್ತು ರಾಮನ ಭಕ್ತರಂತೆ ನಟಿಸುವಂತಹ ಅಥವಾ ತಮ್ಮ ಒಳಗಿದ್ದಂತಹ ಭಾವನೆಗಳನ್ನ ಹೊರಗಾಕೋದಕ್ಕೆ ಅವಕಾಶ ಸಿಕ್ತು ಅನ್ನೋ ರೀತಿಯಲ್ಲಿ ಹೊರಗಾಕಿದಂತಹ ಸನ್ನಿವೇಶವನ್ನ ನೋಡಿದ್ವಿ. ಅಷ್ಟಕ್ಕೆ ನಿಲ್ಸಿದ್ರು ಕೂಡ ಸಮಾಧಾನ ಆಗ್ತಿತ್ತು. ಆದರೆ ಬಾಬರಿಯ ವಿಚಾರವಾಗಿ BJP ಗಿಂತಲೂ ಕಠಿಣವಾಗಿ ನಡ್ಕೊಳ್ಳೋದಕ್ಕೆ ಸಿದ್ದರಾಮಯ್ಯ ಸರ್ಕಾರ ಮುಂದಾಗಿರೋದು ಮಾತ್ರ Congress ಮತ್ತು ಸಿದ್ದರಾಮಯ್ಯ ಅವರಿಗೆ ಮುಂದಿನ ಚುನಾವಣೆಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಮುಳುವಾಗೋದಂತೂ ಖಂಡಿತ. ಏನ್ ಮಾಡಿದ್ದಾರೆ ಇವರು BJP ಯ ಗಿಂತಲೂ ಕೂಡ ದೊಡ್ಡ ಮಟ್ಟದಲ್ಲಿ ಬಾಬರಿ ವಿಚಾರದಲ್ಲಿ ಕರ್ನಾಟಕದಲ್ಲಿ ಅನ್ನೋದಂದ್ರೆ, ಬಾಬರಿ ಬಗ್ಗೆ ಬಾಬರಿ ಅಂತ ಯಾರಾದರೂ ಬರೆದರೂ ಕೂಡ ಬಾಬರಿಯ ವಿಚಾರವಾಗಿ ಏನಾದರೂ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕಿದ್ರೆ, ಒಂದು ಸ್ಟೇಟಸ್ ಹಾಕಿದ್ರೆ ಅವರ ಮೇಲೆ ದೌರ್ಜನ್ಯ ಎಸಗುವಂತಹ, ಅವರನ್ನು ಬಂಧಿಸುವಂತಹ, ಜೈಲಿಗಟ್ಟುಕೊಳ್ಳುವಂತಹ, ಅವರ ಫೋನುಗಳನ್ನು ಸೀಸ್ ಮಾಡುವಂತಹ ಕೆಲಸವನ್ನ ಸಿದ್ದರಾಮಯ್ಯನವರ Congress ಸರ್ಕಾರ ಮಾಡ್ತಾ ಇದೆ. ಈಗ ಒಂದಷ್ಟು ಕೇಸುಗಳು ನಡೆದಿದೆ ಕೂಡ, ಅವುಗಳ ಬಗ್ಗೆ ನಾನು ನಿಮಗೆ ಈಗ ಇನ್ಫಾರ್ಮೇಶನ್ ಕೊಡ್ತೀನಿ. ಬಾಬರಿ ವಿಚಾರವಾಗಿ ಅವತ್ತು ರಾಮ ಮಂದಿರದ ಉದ್ಘಾಟನೆ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅವರ ಭಾವನೆಗಳನ್ನು ವ್ಯಕ್ತಪಡಿಸೋದಕ್ಕೆ ನಮ್ಮ ಸಂವಿಧಾನದಲ್ಲಿ ಸ್ವಾತಂತ್ರ್ಯ ಇದೆ, ವಾಕ್ ಸ್ವಾತಂತ್ರ್ಯ ಇದೆ, ಅಭಿಪ್ರಾಯ ಸ್ವಾತಂತ್ರ್ಯ ಇದೆ, ಈ ಅಭಿಪ್ರಾಯ ವ್ಯಕ್ತಪಡಿಸುವಂತಹ ಸ್ವಾತಂತ್ರ್ಯ ಇದೆ. ಈ ಎಲ್ಲ ಸ್ವಾತಂತ್ರ್ಯಗಳನ್ನು ಬಳಸ್ಕೊಂಡು ಯಾವುದೇ ರೀತಿಯಾದಂತಹ ಯಾವುದೇ ಅಶ್ಲೀಲತೆ ಇಲ್ಲದೆ, ಯಾವುದೇ ಒಂದು ಬೆದರಿಕೆ ಇಲ್ಲದೆ, ಅಥವಾ ದೇಶಕ್ಕೆ ಕಂಟಕವಾಗುವಂತಹ, ಶಾಂತಿ ಭಂಗ ಮಾಡುವಂತಹ ಯಾವುದೇ ಬರಹಗಳನ್ನ ಇಲ್ಲದೆಯೂ ಕೂಡ ನಾರ್ಮಲ್ ಆಗಿ ಬಾಬರಿ ವಿಚಾರವಾಗಿ ತಮ್ಮ ಒಂದು ನೋವನ್ನ ತೋಡಿಕೊಂಡಂತಹದ್ದು, ಅಥವಾ ಮುಂದೊಂದು ದಿನ ಬಾಬರಿಯನ್ನ ನಾವು ಮತ್ತೆ ನೋಡಬಹುದೇನೋ ಅನ್ನುವಂತಹ ನಿರೀಕ್ಷೆಯಲ್ಲಿ ಒಂದಷ್ಟು ಪೋಸ್ಟ್ಗಳನ್ನು ಹಾಕದಂತಹ ಅಥವಾ ಸ್ಟೇಟಸ್ಗಳನ್ನು ಹಾಕೊಂಡಂಥವ್ರನ್ನ ಏನೇನು ಮಾಡಿದ್ದಾರೆ Congress ಅವರು ಅಂತ ಒಂದ್ಸಲ ನೋಡ್ಬಿಡೋಣ. ಆಮೇಲೆ ಈ ರೀತಿಯಾದಂತಹ ಕೆಲಸಕ್ಕೆ Congress ಬಗ್ಗೆ ನಾವು ಒಂದಷ್ಟು ಮಾತಾಡೋಣ. ಮೊದಲನೇ ಪ್ರಕರಣ ಗದಗ್ನಲ್ಲಿ ನಡೆದಿದೆ. ಅಲ್ಲಿ ಮುಸ್ಲಿಂ ಯುವಕನ ಮೇಲೆ ಒಂದು ಪ್ರಕರಣವನ್ನೇ ದಾಖಲಿಸಲಾಗಿದೆ. ಯಾಕೆಂದ್ರೆ ಆತ ಒಂದು ಬಾಬರಿ ಮಸೀದಿಯ ಬಗ್ಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ದ ಅನ್ನುವಂತಹ ಕಾರಣಕ್ಕಾಗಿ. ಎರಡನೇ ವಿಚಾರವಾಗಿ ಇದಂತೂ ತುಂಬಾ ದೊಡ್ಡ ಗಂಭೀರವಾದ ಘಟನೆಯಾಗಿದೆ. ಅದು ರಾಯಚೂರಿನ ಸಿಂಧನೂರಿನಲ್ಲಿ ಬಾಬ್ರಿಯ ಬಗ್ಗೆ ಸ್ಟೇಟಸ್ ಹಂಚಿಕೊಂಡಿದ್ದಕ್ಕೆ, ಆವತ್ತಿನ ದಿನ ಬಾಬರಿಯ ಬಗ್ಗೆ ಸ್ಟೇಟಸ್ ಹಾಕೊಂಡಿದ್ದಕ್ಕೆ ಜಮೀರ್ ಅನ್ನುವಂತಹ ಯುವಕನನ್ನ ಬಂಧಿಸಿ ಆವತ್ತು ಸಂಜೆಯ ಒಳಗೇನೆ ಜಡ್ಜ್ ಮುಂದೆ ಹಾಜರು ಮಾಡಿ ಆತನನ್ನ ಲಿಂಗಸೂರು ಜೈಲಿಗೆ ಹಾಕಿ ಕೂಡ ಹಾಕಿದ್ದಾರೆ. ಇದು ರಾಯಚೂರಿನ ಸಿಂಧನೂರಿನಲ್ಲಿ ನಡೆದಿರುವಂತಹ ಘಟನೆ. ಇನ್ನು ಕುಷ್ಟಗಿಯಲ್ಲಿ ಪೋಸ್ಟ್ ಹಾಕಿದ ಕಾರಣಕ್ಕೆ ಪೊಲೀಸರು ಒಬ್ಬ ಯುವಕನ ಮನೆಗೆ ನುಗ್ಗಿ ಆತನ ಮೇಲೆ ಬೆದರಿಕೆಗಳ ಆತನಿಗೆ ಬೆದರಿಕೆ ಹಾಕಿ ಅವನ ಫೋನನ್ನು ಕಸಿದುಕೊಂಡು ಹೋಗಿದ್ದಾರೆ. ಇದು ಕುಷ್ಟಗಿಯಲ್ಲಿ ನಡೆದಿರುವಂತಹ ಪ್ರಕರಣ. ಇನ್ನು ಕೊಪ್ಪಳದಲ್ಲಿ ಕೊಪ್ಪಳದಲ್ಲಿ ಶಾರುಖ್ ಖಾನ್ ಅನ್ನುವಂತಹ ಯುವಕನ ಮೇಲೆ ತೀವ್ರವಾದಂತಹ ವಿಚಾರಣೆ ನಡೆಸಿ ಆತ ಕೂಡ ಫೇಸ್ಬುಕ್ ಅಲ್ಲಿ ಒಂದು ಪೋಸ್ಟ್ ಹಾಕಿದ್ದ, ಮುಂದೊಂದು ದಿನ ಬಾಬರಿ ಮಸೀದಿಯನ್ನು ಮತ್ತೆ ನಾವು ನೋಡಬಹುದೇನೋ ಅನ್ನುವ ರೀತಿಯಲ್ಲಿ. ಅದಕ್ಕಾಗಿ ಅವನನ್ನ ಸ್ಟೇಷನ್ಗೆ ಕರೆದು, ಇದು ಸುಮೋಟೋ ಕೇಸ್, ಇದು ನಾನು ಮಾತಾಡ್ತಿರುವಂತಹದ್ದು ಸುಮೋಟೋ ಕೇಸ್ ದಾಖಲಿಸಿ ಅವನನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿ ಅವನ ಮೊಬೈಲ್ ಅನ್ನು ಸೀಸ್ ಮಾಡಿ ಮನೆಗೆ ಹೋದ ನಂತರ ಫೈವ್ not five section ಅಲ್ಲಿ ಅವನ ಮೇಲೆ ಪ್ರಕರಣವನ್ನು ದಾಖಲಿಸಿದ್ದಾರೆ. ಇದು ನಮಗೆ ಸಿಕ್ಕಿರುವಂತಹ ಒಂದಷ್ಟು ಮಾಹಿತಿಗಳು. ಇನ್ನೂ ಎಷ್ಟು ಪ್ರಕರಣಗಳು ವರದಿ ಆಗದೇ ಇರುವಂತಹ ಪ್ರಕರಣಗಳಿದ್ದಾವ ಗೊತ್ತಿಲ್ಲ. ಇಷ್ಟು ಪ್ರಕರಣಗಳು ಕೇವಲ ಎರಡು ದಿನಗಳ ಅಂತರದಲ್ಲಿ ನಡೆದಿರುವಂತಹದ್ದು. ಇಪ್ಪತ್ತೆರಡನೇ ತಾರೀಕು ಯಾವಾಗ ರಾಮ ಮಂದಿರದ ಕಾರ್ಯಕ್ರಮ ನಡೀತಾ ಇತ್ತು, ಆ ಸಂದರ್ಭದಲ್ಲಿ ಮುಸ್ಲಿಂ ಯುವಕರು ಅಥವಾ ಮುಸ್ಲಿಂ ಸಮುದಾಯ ತನ್ನ ಬಾಬರಿ ಮಸೀದಿಗಿದ್ದಂತಹ ಭಾವನಾತ್ಮಕವಾದಂತಹ ಪ್ರತಿಕ್ರಿಯೆಯನ್ನ, ತನ್ನ ನೋವನ್ನ, ಬಾಬರಿಯನ್ನ ಕಳೆದುಕೊಳ್ತಿದ್ದೀವಿ ಅಥವಾ ಕಳೆದುಕೊಂಡಿದ್ದೀವಿ, ಅದು ನೆಲಸಮವಾಗಿದೆ, ಅನ್ನುವಂತಹ ನೋವನ್ನ ಹಂಚಿಕೊಳ್ಳುವಂತಹ, ಅದನ್ನ ಅಭಿವ್ಯಕ್ತಿಪಡಿಸುವಂತಹ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನೇ ಬಳಸ್ಕೊಂಡ ಕಾರಣಕ್ಕಾಗಿ ಇಷ್ಟೆಲ್ಲ ಒಂದು ಪ್ರಕರಣಗಳನ್ನ ಕರ್ನಾಟಕದಲ್ಲಿ Congress ಇನ ಸಿದ್ದರಾಮಯ್ಯನವರ ಸರ್ಕಾರ ಈ ಎಲ್ಲವನ್ನು ಕೂಡ ಮಾಡಿದೆ. ನೀವು ಕೇವಲ ಬಾಬರಿಯ ಬಗ್ಗೆ ಏನು ಉದ್ದುದ್ದ ಬರೆಯೋದು ಬೇಡ, ಕೇವಲ ಬಾಬರಿ ಅಂತ ಬರೆದರೂ ಕೂಡ ಅರೆಸ್ಟ್ ಆಗುವಂತಹ ಸಾಧ್ಯತೆ ಇದೆ ಅನ್ನುವ ರೀತಿಯಲ್ಲಿ ಭಯಭೀತರನ್ನಾಗಿ ಮಾಡುವಂತಹ ಮುಸ್ಲಿಂ ಸಮುದಾಯದವರು ಬಾಬರಿ ಮಸೀದಿಯ ಬಗ್ಗೆ ಮಾತಾಡಲೇಬಾರ್ದು ಅನ್ನುವ ರೀತಿಯಲ್ಲಿ ಈ ಎಲ್ಲ ಪ್ರಕರಣಗಳನ್ನು ನೋಡಿದಾಗ ಸರ್ಕಾರ ಆ ಮನಸ್ಥಿತಿಯಲ್ಲಿ ಇದೆ ಅಂತ ನಮಗೆ ಅರ್ಥ ಆಗತ್ತೆ. ಮುಸ್ಲಿಮರಿಗೆ BJP ಅನ್ನುವಂತಹ ಭೂತವನ್ನು ತೋರಿಸಿ ಆರ್ ಎಸ್ ಎಸ್ ನಿಂದ ನಿಮಗೆ ಅಪಾಯ ಇದೆ, ಬಜರಂಗ ದಳ ಅಥವಾ ಇನ್ನೇನುವಂತಹ ಸಂಘಟನೆಗಳು, ಶ್ರೀರಾಮ ಸೇನೆಯಂತಹ ಸಂಘಟನೆಗಳು ನಿಮ್ಮನ್ನ ತಿಂದು ಬಿಡ್ತವೆ, ನಿಮ್ಮನ್ನ ಮುಗಿಸ್ಬಿಡ್ತವೆ, ನಿಮ್ಮ ರಕ್ಷಣೆಗಿರುವಂತಹದ್ದು ನಾವು ಮಾತ್ರ ಅಂತ Congress ನವರು ಮುಸಲ್ಮಾನರನ್ನ ನಂಬಿಸಿ ಅವರಿಗೆ ರಕ್ಷಣೆ ಕೊಡ್ತೀವಿ, ನಿಮಗೆ ಎಲ್ಲ ರೀತಿಯಾದಂತಹ ಸೌಕರ್ಯಗಳನ್ನ ಮಾಡಿಕೊಡ್ತೀವಿ ಅಂತಹ ನಂಬಿಸಿ ಅವರಿಗೆ ವಿರುದ್ಧ ನಡೀತಾ ಇದ್ದಂತಹ ಶೋಷಣೆಗಳನ್ನ ಮುಂದಿಟ್ಟು ಅವರ ಏನು ಶೋಷಣೆಗಳಿದ್ವು ವ್ಯಾಪಾರದ ಸ್ಥಳದಲ್ಲಿ ಧರ್ಮದ ಕಾರಣಕ್ಕೆ ವ್ಯಾಪಾರ ಮಾಡಲಿಕ್ಕೆ ಬಿಡ್ ಬಿಡದೇ ಇದ್ದಂತಹದ್ದು, ಹಲಾಲು ಮತ್ತೆ ಈ ಒಂದು ಜಟ್ಕಾ ಕಟ್ ವಿಚಾರದಲ್ಲಿ ನಡೆದಂತಹ ಪ್ರಕರಣಗಳು, ಹಿಜಾಬ್ ವಿಚಾರವಾಗಿ, ಅಜಾನ್ ವಿಚಾರವಾಗಿ ಆಗಿರ್ಬೋದು, ಸಾಕಷ್ಟು ವಿಚಾರಗಳನ್ನ ಮುಂದೆ ತೋರಿಸಿ BJP ಯ ಭಯ ಹುಟ್ಟಿಸಿ ಸುಮಾರು ತೊಂಬತ್ತೆಂಟು ಪರ್ಸೆಂಟ್ ಮುಸ್ಲಿಮರು Congress ಗೆ ವೋಟ್ ಹಾಕೋ ರೀತಿಯಲ್ಲಿ ಸಿದ್ದರಾಮಯ್ಯನವರಾಗಿರ್ಬೋದು, Congress ನ ನಾಯಕರಾಗಿರ್ಬೋದು ಮುಸ್ಲಿಂ ಸಮುದಾಯವನ್ನು ಪುಸಲಾಯಿಸ್ಕೊಂಡ್ರು. ಆದ್ರೆ ಇವತ್ತು ಇವರು BJP ಗಿಂತಲೂ ಕೂಡ ಕಠಿಣವಾಗಿ ಈ ರೀತಿಯಾಗಿ ಬಾಬರಿ ಅನ್ನುವಂತಹ ಪದ ಬಳಸಿದ್ರೆ ಸಾಕು, ನಿಮ್ಮ ಮೇಲೆ ನಾವು ಕ್ರಮ ಕೈಗೊಳ್ತೀವಿ ಅನ್ನೋ ಮಟ್ಟಕ್ಕೆ ಈ Congress ಸರ್ಕಾರ ಧುಮುಕಿರುವಂತಹದನ್ನ ನಾವು ನೋಡ್ತಾ ಇದೀವಿ. ಹಾಗಾದ್ರೆ ಇವರು ಯಾರನ್ನ ಮೆಚ್ಚಿಸೋದಕ್ಕೆ ಹೊರಟಿದ್ದಾರೆ? ಇವರ ವೋಟ್ ಬ್ಯಾಂಕ್ ಅನ್ನುವಂತಹದ್ದು ಪಾಲಿಟಿಕ್ಸ್ ಅನ್ನ Congress ಯಾವ ರೀತಿಯಾಗಿ ಉಲ್ಟಾ ಪಲ್ಟಾ ಮಾಡ್ಕೊಂಡು ಓಡ್ತಾ ಇದೆ ಅಂದ್ರೆ, ಒಂದು ಕಡೆ ಮುಸ್ಲಿಮರ ಮತಗಳನ್ನ ಪಡ್ಕೊಳ್ಳುವಂತಹ ಆಸೆ ಇದೆ, ಮತ್ತೆ ಅವರಿಗೆ ಒಂದು ನಂಬಿಕೆ ಇದೆ. ಯಾಕಂದ್ರೆ ಮುಸ್ಲಿಮರು ಬೇರೆ ಯಾರಿಗೂ ಮತ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ಸದ್ಯದ ಕರ್ನಾಟಕದ ಪರಿಸ್ಥಿತಿಯಲ್ಲಿ ಅವ್ರಿಗಿದ್ದಂತಹ ಇನ್ನೊಂದು ಆಪ್ಷನ್ ಅಂದ್ರೆ ಜನತಾ ದಳ ಇತ್ತು. ಅದು ಕೂಡ ಇವತ್ತು BJP ಯ ಜೊತೆ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ಅವರಿಗೆ ಮುಸ್ಲಿಮರಿಗೆ ಬೇರೆ ಯಾವುದೇ ಆಪ್ಷನ್ ಇಲ್ಲ. ಇನ್ನು ಎಸ್ ಡಿ ಪಿ ಐ ಆಗಿರ್ಬೋದು ಅಥವಾ ಓವೈಸಿ ಅವರ ಎಂ ಐ ಎಂ ಪಾರ್ಟಿ ಆಗಿರ್ಬೋದು, ಇವೆಲ್ಲವೂ ಕೂಡ ಆ ಮಟ್ಟಕ್ಕೆ ಪ್ರಬಲವಾದಂತಹ ಪೈಪೋಟಿಯನ್ನು ಒಡ್ಡುವಂತಹ ಪರಿಸ್ಥಿತಿಯಲ್ಲಿಲ್ಲ ಅನ್ನೋದನ್ನು ಮನಗೊಂಡಿರುವಂತಹ Congress ಈಗ ಹಿಂದೂಗಳ ಓಟುಗಳು ಬೇಕು ಅಂದ್ರೆ ನಾವು ಕೂಡ ಮುಸ್ಲಿಮರ ವಿರುದ್ಧ ಏನೋ ಮಾಡ್ತಿದ್ದೀವಿ, ಮುಸ್ಲಿಮರ ವಿರುದ್ಧ ಮಾಡಿದ್ರೆ ಮಾತ್ರ ಹಿಂದುತ್ವವನ್ನು ನೆಚ್ಕೊಂಡಿರುವಂತಹ ಓಟು ಬರುತ್ತೆ ಅನ್ನುವ ರೀತಿಯಲ್ಲಿ ಇವರು ಯೋಚನೆ ಮಾಡಿಕೊಂಡು ಈ ರೀತಿಯಾದಂತಹ ಪ್ರಕರಣಗಳನ್ನ ದಾಖಲಿಸುವಂತಹ, ಮುಸ್ಲಿಂ ಯುವಕರ ಮೇಲೆ ದೌರ್ಜನ್ಯ ನಡೆಸುವಂತಹ ಕ್ರಿಯೆಗಳನ್ನ, ಕ್ರಮಗಳನ್ನ ಕರ್ನಾಟಕ ಸರ್ಕಾರ ಮತ್ತು ಕರ್ನಾಟಕದ ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಸ್ಟೇಷನ್ಗಳು ಎಲ್ಲರೂ ಕೂಡ ಸೇರ್ಕೊಂಡು ಮಾಡ್ತಿದ್ದಾರೆ ಅನ್ನೋದನ್ನ ನಾವು ಈ ಪ್ರಕರಣಗಳನ್ನ ನೋಡಿದಾಗ ನಮಗೆ ಅನುಮಾನ ಮೂಡೋದಂತಹ ಸ್ಪಷ್ಟ. ಸೊ ಹಾಗಾದ್ರೆ ಬಾಬರಿ ಹೆಸರು ಹೇಳಿದ್ರೆ ಸಾಕು ಅಂಧರಾಗುವಂತಹ ಸನ್ನಿವೇಶಕ್ಕೆ Congress ಮುಸ್ಲಿಮರನ್ನ ಭಯಭೀತರನ್ನಾಗಿ ಇಡ್ತಾ ಇದೆಯಾ? ಒಂದು ರೀತಿ BJP ಯಾವ ರೀತಿ ಮುಸ್ಲಿಮರನ್ನ ಭಯ ಬೇರೆ ರೀತಿಯಲ್ಲಿ ಭಯದ ವಾತಾವರಣದಲ್ಲಿ ಇಟ್ಟಿದ್ರೆ, Congress ಇನ್ನೊಂದು ರೀತಿಯಲ್ಲಿ ಭಯದ ವಾತಾವರಣದಲ್ಲಿ ಇಡುವ ಮೂಲಕ ಮುಸ್ಲಿಮರಿಗೆ ಉಸಿರುಗಟ್ಟಿಸುವಂತಹ ವಾತಾವರಣವನ್ನ ಇವರೆಲ್ಲರೂ ಕೂಡ ಸೇರಿ ಮಾಡ್ತಿದ್ದಾರ. ಅದರಲ್ಲೂ ವಿಶೇಷವಾಗಿ ಬಾಬರಿ ವಿಚಾರವಾಗಿ ಮುಸ್ಲಿಂ ಸಮುದಾಯ ನೋವಿನಲ್ಲಿರ್ಬೇಕಾದ್ರೆ ಆ ನೋವಿನ ಮೇಲೆ ಬರೆ ಎಳೆಯುವಂತಹ Congress ನ ಈ ಒಂದು ಏನು ನಡೀತಿರುವಂತಹ ನಡವಳಿಕೆ ಇದೆ, ಇದನ್ನ ಮುಂದಿನ ದಿನಗಳಲ್ಲಿ ಮುಸ್ಲಿಂ ಸಮುದಾಯ ಹೇಗೆ ಸ್ವೀಕರಿಸುತ್ತೆ ಅನ್ನೋದನ್ನ ಚುನಾವಣೆಗಳ ಮೂಲಕ ಮಾತ್ರ ನಾವು ನೋಡೋಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಲೋಕಸಭಾ ಚುನಾವಣೆಯಲ್ಲಿ ಈ ರೀತಿಯ ಎಲ್ಲ ಪ್ರಕರಣಗಳು ಯಾವ ರೀತಿ ಪರಿಣಾಮ ಬೀರ್ತವೆ ಅನ್ನೋದನ್ನ ನಾವು ಎದುರು ನೋಡೋಣ. ಇದು ಇವತ್ತು ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಸಮ ಸಮಾಜಕ್ಕಾಗಿ Kannada One News. ನಮಸ್ಕಾರ.